Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಒಂದು ಪುಟ್ಟ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ತುಂಬಾ ಮಳೆ ಬರ್ತಾ ಇದೆ ಹೊರಗಡೆ, ನಮ್ಮ ಕಡೆ ತುಂಬಾ ಮಳೆ ಆಗ್ತಾ ಇದೆ. ಹಾಗೆಯೇ ಇವಾಗ ಒಂದು 2 ಡೇಸಿಂದ ಒಂದು ಸ್ವಲ್ಪ ಮಳೆ ಕಡಿಮೆ ಆಗ್ತಾ ಇದೆ. ಹಾಗೆಯೇ ಮಳೆಗೆ ಬಿಸಿ ಬಿಸಿ ದೋಸೆ ಕೂಡ ಇಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಇವತ್ತು ನಾನು ದೋಸೆಗೆ ಕಾಂಬಿನೇಷನ್ ಆಗಿ ಸೋಯಾಬೀನ್ಸ್ ಹಾಗೆಯೇ ಸೋಯಾ ಚಂಕ್ಸ್ ಹಾಗೆಯೇ ಆಲೂಗಡ್ಡೆಯನ್ನು ಹಾಕಿ ನಾನು ದೋಸೆಗೆ ಕುರ್ಮ ಮಾಡಿಕೊಂಡಿದ್ದೇನೆ. ಹಾಗೆ ಮಧ್ಯಾಹ್ನಕ್ಕೆ ನಾನು ಅಡುಗೆಗೆ ಇಲ್ಲಿ ಕಾಲಿಫ್ಲವರನ್ನು ಕ್ಲೀನ್ ಮಾಡಿ ಬಿಸಿ ನೀರಿಗೆ ಉಪ್ಪು ಹಾಗೆ ಟರ್ಮರಿಕ್ ಪೌಡರನ್ನು ಹಾಕಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಇವಾಗ ಕ್ಲೀನ್ ಮಾಡಿ ಇಟ್ಕೊಂಡಂಥ ಕಾಲಿಫ್ಲವರನ್ನು ಕೂಡ ಅದರಲ್ಲಿ ಹಾಕ್ಕೊಂಡಿದ್ದೆ. ಸಾರಿಗೇನು ಇರಲಿಲ್ಲ, ಹಾಗಾಗಿ ಇದನ್ನೇ ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಅದೊಂದು 2 ನಿಮಿಷ ನೆನಿಲಿ ಅಂತ ಬಿಸಿನೀರಲ್ಲಿಟ್ಟಿದ್ದೆ. ಹಾಗೆಯೇ ಅದಾದ ನಂತರ ಇವಾಗ ತರಕಾರಿಗಳನ್ನೆಲ್ಲ ಹಾಕಿ ಬೇಯಿಸ್ಕೊಂಡು ಇವಾಗ ಗ್ರೈಂಡ್ ಮಾಡಿರುವಂಥ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಎಲೆ, ಸಾಸಿವೆ, ಜೀರಿಗೆಯನ್ನೆಲ್ಲ ಹಾಕಿ ಒಂದು ಒಳ್ಳೆಯ ಒಗ್ಗರಣೆಯನ್ನು ಕೂಡ ಮಾಡಿಕೊಂಡೆ. ಸೊ ಒಗ್ಗರಣೆಯನ್ನು ಹಾಕ್ಕೊಂಡು ತುಂಬ ಚೆನ್ನಾಗಾಗುತ್ತೆ. ಅದಾದ ನಂತರ ಇಲ್ಲಿ ನಾನು ಡ್ರೈ ಫ್ರೂಟ್ಸನ್ನೆಲ್ಲ ಹಾಲಲ್ಲಿ ನೆನೆ ಹಾಕಲಿಕ್ಕೆ ಹಾಲನ್ನು ಚೆನ್ನಾಗಿ ನಾನಿವಾಗ ಕುದಿಸ್ಕೊಳ್ತಾ ಇದ್ದೇನೆ. ಕುದಿಸ್ಕೊಂಡು ನಾನು ಡ್ರೈ ಫ್ರೂಟ್ಸನ್ನೆಲ್ಲ ಇದರಲ್ಲಿ ಹಾಕಿ ಒಂದು ಸುಮಾರು ಒಂದು 4ರಿಂದ 5 ಗಂಟೆ ಹೊತ್ತು ಚೆನ್ನಾಗಿ ನಾನು ಹಾಲಲ್ಲಿ ಇದನ್ನು ನೆನೆಯಕ್ಕೆ ಬಿಡ್ತೇನೆ. ಹಾಗೆಯೇ ಬಿಟ್ಟ ನಂತರ ನನಗೆ ಮಧ್ಯಾಹ್ನಕ್ಕೊಂದು ಚಿಕ್ಕ ಫಂಕ್ಷನಿಗೆ ರೆಡಿ ಆಗಬೇಕಾಗಿತ್ತು. ಸೊ ಹಾಗಾಗಿ ನಾನು ಈ ಸ್ಯಾರಿಯನ್ನು ವೇರ್ ಮಾಡಿದ್ದೇನೆ. ಹಾಗೆ ಒಂದು ಪುಟ್ಟ ಫಂಕ್ಷನ್ ಆಗಿರೋದ್ರಿಂದ ಸಿಂಪಲಾಗಿ ಹೋಗಿದ್ದೆ. ಹಾಗೆಯೇ ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಇವಾಗ ನಾವು ಮನೆ ಕಡೆ ಕೂಡ ಬಂದಿದ್ದೀವಿ. ಸ್ವಲ್ಪ ಮಳೆ ಬಿಟ್ಟಿತ್ತು ಆ ಟೈಮಲ್ಲಿ, ಸೊ ಹಾಗಾಗಿ ತುಂಬ ಚೆನ್ನಾಗಾಯಿತು. ಇದು ನಮ್ಮ ಒಂದು ಊರಿಂದ ಬರಬೇಕಾದ್ರೆ ನಮಗೆ ಈ ರೀತಿಯಾದಂಥ ಸೇತುವೆ ಸಿಗುತ್ತೆ. ಇದು ತುಂಬ ಜನರಿಗೆ ಪರಿಚಯ ಇರುವಂಥ ಒಂದು ಸೇತುವೆನೇ. ಹಾಗೆ ಮೇಲ್ಗಡೆಯಿಂದ ಕೆಳಗಡೆ ನೋಡಬೇಕಾದ್ರೆ ಗಿಡಗಳೆಲ್ಲ ದೊಡ್ಡದಾಗಿ ಬೆಳೆದಿದ್ವು. ಹಾಗೆ ಎಲ್ಲ ಕಡೆಗಳಲ್ಲಿ ನೀರಂತೂ ಫುಲ್ಲಾಗಿತ್ತು. ಸೊ ಫುಲ್ಲು ನೀರು ನೀವು ನೋಡ್ಬೋದು, ಯಾವ ಕಡೆ ನೋಡಿದರೂ ಕೂಡ ಎಷ್ಟು ಲಾಂಗಲ್ಲಿ ನೋಡಿದರೂ ಕೂಡ ಫುಲ್ ನೀರಿತ್ತು. ಹಾಗೆಯೇ ಇದು ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ತುಂಬ ಮೂವಿ ಶೂಟಿಂಗೆಲ್ಲ ಕೂಡ ಇಲ್ಲಿ ಆಗಿದೆ. ಹಾಗೆಯೇ ಇದರ ಎರಡೂ ಕಡೆಗಳಲ್ಲಿ ಹೊಳೆ ಬರುತ್ತೆ, ಹಾಗೆ ಮಧ್ಯೆನೇ ಸೇತುವೆ ಬರುತ್ತೆ, ಎರಡು ಸೇತುವೆ ಬರುತ್ತೆ. ಹಾಗೆಯೇ ಅದು NH road ಆಗಿರೋದ್ರಿಂದ ವೆಹಿಕಲ್ ತುಂಬ ಸ್ಪೀಡಲ್ಲಿ ಹೋಗ್ತಾ ಬರ್ತಾ ಇರುತ್ತೆ. ಹಾಗೆ ಅದನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಸಡನ್ನಾಗಿ ಕ್ಲೈಮೇಟ್ ಕೂಡ ಚೇಂಜ್ ಆಯಿತು. ಹಾಗೆ ಮನೆ ಕೂಡ ಬಂದ್ವಿ. ಮನೆ ಬಂದ ನಂತರ ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ.
ಡಿ ಮಾರ್ಟಿಗೆ ಹೋಗಲಿಕ್ಕಿತ್ತು. ಸೊ ಸ್ವಲ್ಪ ಥಿಂಗ್ಸ್ ಎಲ್ಲ ತಗೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೇವೆ. ಹಾಗೆಯೇ ನಾನು ಡಿ ಮಾರ್ಟಿಗೆ ಹೋಗಿ ಬಂದು ಒಂದು ವರ್ಷನೇ ಆಯಿತು. ಸಿಕ್ಕಾಪಟ್ಟೆ ವಸ್ತುಗಳನ್ನು ಹಾಕಿದರು. ಎತ್ತ ನೋಡಿದರೂ ಅತ್ತ ಬಟ್ಟೆ ಇರ್ಬೋದು, ಹಾಗೆಯೇ ಬೇರೆ ಬೇರೆ ಆದಂಥ ಥಿಂಗ್ಸ್ಗಳನ್ನೆಲ್ಲ ಸಿಕ್ಕಾಪಟ್ಟೆ ಹಾಕಿದರು. ಹಾಗೆ ಹಬ್ಬಗಳೆಲ್ಲ ಬರ್ತಾ ಇದ್ದೇವಲ್ಲ, ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಐಟಮ್ ಎಲ್ಲ ಬಂದಿತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಹಾಗೆಯೇ ಸ್ವಲ್ಪ ಮೇಲ್ಗಡೆನೂ ಬಟ್ಟೆ ಎಲ್ಲ ನೋಡಿಕೊಂಡು ಬಟ್ಟೆನೆಲ್ಲ ಸ್ವಲ್ಪ ತಗೊಂಡು ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ನನ್ನ ಒಂದು ಚಿಕ್ಕ ಲಾಗು. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಿಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.